ವಿರುಪಾಪುರ ನಗರದಲ್ಲಿ ಹುಲ್ಲೇಶ್ ಬಂಡಿಯವರ ನೇತೃತ್ವದಲ್ಲಿ ಶ್ರೀ ಸಿದ್ದರಾಮೇಶ್ವರರ 854ನೇ ಜಯಂತಿ ಆಚರಣೆ. ಗಂಗಾವತಿ. ಗಂಗಾವತಿಯ ವಿರುಪಾಪುರ ನಗರದ ವಡ್ಡರ ಓಣಿಯಲ್ಲಿ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕರ್ಮಯೋಗಿ ಕಾಯಕಯೋಗಿ ಶ್ರೀ ಸಿದ್ದರಾಮೇಶ್ವರ 854ನೇ ಜಯಂತಿಯನ್ನ ಕರ್ನಾಟಕ ರಾಜ್ಯ ಭೋವಿ ವಡ್ಡರ ಮಹಾಸಭಾದ ಕೊಪ್ಪಳ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾದ ಹುಲ್ಲೇಶ್ ಬಂಡಿಯವರ ನೇತೃತ್ವದಲ್ಲಿ ಆಚರಿಸಿ ನಾಡಿನ ಸಮಸ್ತ ಜನತೆಗೆ ಭೋವಿ ಸಮಾಜದ ವತಿಯಿಂದ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ಕೋರಲಾಯಿತು. ಈ ಸಂದರ್ಭದಲ್ಲಿ ಹಿರಿಯರಾದ ಸಮಾಜದ ಗಾಳೆಪ್ಪ ಭೋವಿ, ನಾಗರಾಜ್ ಚಳಿಗೇರಿ, ರಾಘವೇಂದ್ರ ಮಲ್ಲಾಪುರ್, ಜೆಕೆ ಶ್ರೀಧರ್ ಕೃಷ್ಣಾಪುರ, ದತ್ತ ರಾಘು ಮಣಿಕಂಠ, ಆರ್ ಸೋಮಪ್ಪ ಸಾಯಿನಗರ, ಡಿ ರಮೇಶ್ ರಾಘವೇಂದ್ರ, ಕುಮಾರ್ ಸಂಗಾಪುರ, ಯಲ್ಲಪ್ಪ ಸಂಗಾಪುರ, ವಿರುಪಾಪುರ ನಗರ, ಗುರುಸ್ವಾಮಿ ಪರಸಪ್ಪ ಹುಲಗಪ್ಪ ಮೇಸ್ತ್ರಿ, ಲಕ್ಷ್ಮಣ ಹುಲಗಪ್ಪ ಹಳ್ಳಿ, ದುರ್ಗೇಶ್, ಗುರುರಾಜ್, ಭೀಮಾ, ರಾಮ, ವಿಜಯ್, ಗೌಸ್, ಭೀಮರಾಜ್ ಸೇರಿದಂತೆ ಅನೇಕ ಯುವಕರು ಭಾಗವಹಿಸಿದ್ದರು.